ನಿಮಗ್ ಗೊತ್ತಾ ಹರೇ ಕೃಷ್ಣ ಮಹಾಮಂತ್ರ ಹೇಗ್ ಬಂತು ಮತ್ತೆ ಇದ್ರ ಅರ್ಥ ಏನು ಮತ್ತೆ ಯಾಕಿಷ್ಟು ವಿಶೇಷ ಅಂತ?
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಈ ಮಂತ್ರವು ಕಲಿ ಸಂತರಣ ಉಪನಿಷತ್ತು ಮತ್ತು ಬ್ರಹ್ಮವೈವರ್ತ ಪುರಾಣದಲ್ಲಿ ಉಲ್ಲೇಖವಾಗಿದೆ. ನಾರದ ಮುನಿ ಬ್ರಹ್ಮದೇವನ ಬಳಿ ಬಂದು ಕೇಳುತ್ತಾರೆ, ಹೇ ಬ್ರಹ್ಮದೇವ, ಕಲಿಯುಗದಲ್ಲಿ ಎಲ್ಲೆಡೆಯೂ ಪಾಪ, ಅಜ್ಞಾನ, ವ್ಯಸನಗಳು ವ್ಯಾಪಿಸುತ್ತವೆ. ಅಂತಹ ಯುಗದಲ್ಲಿ ಜೀವಿಗಳು ತಮ್ಮ ಪಾಪಗಳಿಂದ ಪವಿತ್ರರಾಗಲು, ಪರಮಾತ್ಮನಿಗೆ ತಲುಪಲು ಯಾವ ಮಾರ್ಗವನ್ನು ಅನುಸರಿಸಬೇಕು? ಆಗ ಬ್ರಹ್ಮದೇವ ಉತ್ತರಿಸುತ್ತಾರೆ, ಹೇ ನಾರದ, ಕಲಿಯುಗದಲ್ಲಿ ನಾಮ ಸಂಕೀರ್ತನೆಗಿಂತ ಮತ್ತೊಂದು ಉಪಾಯವಿಲ್ಲ. ಆ ನಾಮವೇ ಹರೇ ಕೃಷ್ಣ ಮಹಾಮಂತ್ರ ರೂಪದಲ್ಲಿದೆ. ಯಾವುದೇ ಜಾತಿ, ಲಿಂಗ, ವರ್ಣ, ಅಧ್ಯಯನ, ವಿದ್ಯೆ ಯಾವ ಭೇದ ಭಾವ ಇಲ್ಲದೆ ಯಾರಾದರೂ ಈ ಮಂತ್ರವನ್ನು ಉಚ್ಚರಿಸಬಹುದು. ಭಕ್ತಿಯು ಕಲಿಯುಗದ ನಿಜವಾದ ಧರ್ಮ ಎಂದು ಹೇಳಿದರು. ಈ ಮಂತ್ರದಲ್ಲಿ ಹದಿನಾರು ಶಬ್ದಗಳು, ಮೂವತ್ತೆರಡು ಅಕ್ಷರಗಳಿವೆ. ಪ್ರತಿ ಶಬ್ದದಲ್ಲೂ ಒಂದು ದಿವ್ಯತೆ ಇದೆ. ಹರೇ ಎಂದರೆ ರಾಧಾರಾಣಿ ಕೃಷ್ಣನ ಆಂತರಂಗಿಕ ಶಕ್ತಿ, ಕರುಣಾಶಕ್ತಿಯ ಪ್ರತೀಕ. ಕೃಷ್ಣ ಎಂದರೆ ಸರ್ವಾಕರ್ಷಕ ಭಗವಾನ್ ಪರಮಾತ್ಮನ ಸಂಪೂರ್ಣ ಸ್ವರೂಪ. ರಾಮ ಎಂದರೆ ಆನಂದ ಮತ್ತು ಪ್ರೇಮ, ಶ್ರೀರಾಮಚಂದ್ರ. ಇನ್ನೊಂದು ಸುಂದರ ಅರ್ಥ, ರಾ ಅಂದ್ರೆ ರಾಧಾ, ಮ ಅಂದ್ರೆ ಮಾಧವ, ರಾಧಾ ಮಾಧವ ಮಿಲನವೇ ರಾಮ. ಈ ಮಂತ್ರ ರಾಧಾಕೃಷ್ಣನ ಸಂವಾದವೂ ಆಗಿದೆ ಎಂದು ಹೇಳುತ್ತಾರೆ. ಒಬ್ರು ಕರೀತಾರೆ ಹರೇ ಅಂತ, ಇನ್ನೊಬ್ರು ಉತ್ತರಿಸ್ತಾರೆ ಕೃಷ್ಣ. ಇದನ್ನೆಲ್ಲ ನಮಗೆ ತಿಳಿಸಲು ಕಲಿಯುಗದಲ್ಲಿ ಸ್ವತಃ ಶ್ರೀಕೃಷ್ಣನು ರಾಧಾರಾಣಿಯ ಭಾವದಲ್ಲಿ ಶ್ರೀ ಚೈತನ್ಯ ಮಹಾಪ್ರಭುವಾಗಿ ಅಪರೂಪದ ದಿವ್ಯ ಪುರುಷನಾಗಿ ಅವತರಿಸಿದರು. ಅವರು ಜಗತ್ತಿಗೆ ಹರಿನಾಮ ಸಂಕೀರ್ತನೆಯ ಮಹತ್ವವನ್ನು ತೋರಿಸಿದರು. ಈ ಜಪದಿಂದ ನಿತ್ಯ ಆನಂದದ ಅನುಭವ ಮತ್ತು ಮೋಕ್ಷ ಸಾಧ್ಯವಾಗುವುದು ಎಂದು ಹೇಳಿದರು. ಭೂಮಂಡಲದ ಪ್ರತಿಯೊಂದು ನಗರ ಮತ್ತು ಹಳ್ಳಿಯಲ್ಲೂ ನನ್ನ ನಾಮ ಪ್ರಚಾರ ನಡೆಯಲಿದೆ ಎಂದು ಶ್ರೀ ಚೈತನ್ಯ ಮಹಾಪ್ರಭು ಅವರು ದಿವ್ಯ ಭವಿಷ್ಯವಾಣಿ ನುಡಿದಿದ್ದರು. ಈ ಭವಿಷ್ಯವನ್ನು ನಿಜವನ್ನಾಗಿಸಿದವರು ನಮ್ಮ ಜಗದ್ಗುರು ಭಕ್ತಿ ವೇದಾಂತ ಶ್ರೀಲಾ ಪ್ರಭುಪಾದರು. ಇಂದು ನಮಗೆಲ್ಲ ಈ ಮಹಾಮಂತ್ರ ಹೇಳುವ ಕೃಪೆ ದೊರೆತದ್ದು ಇವರ ದಯೆಯಿಂದಲೇ. ಅವರ ದೈವಿ ಗುರುವಾದ ಭಕ್ತಿ ಸಿದ್ಧಾಂತ ಸರಸ್ವತಿ ಠಾಕೂರರ ಆದೇಶವನ್ನು ಹೃದಯದಲ್ಲಿ ಧರಿಸಿಕೊಂಡು ಒಬ್ಬ ವೃದ್ಧ ಸನ್ಯಾಸಿಯಾಗಿ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಅಮೆರಿಕಗೆ ಹೊರಟರು. ತಮ್ಮ ಅರವತ್ತೊಂಬತ್ತನೇ ವಯಸ್ಸಿನಲ್ಲಿ ಕೃಷ್ಣ ನಾಮವನ್ನು ಪಶ್ಚಿಮ ಜಗತ್ತಿಗೆ ಪರಿಚಯಿಸು ಎಂಬ ಅವರ ಗುರುಗಳ ಆಜ್ಞೆಗೆ ಅನುಗುಣವಾಗಿ ಅವರು ಹರೇ ಕೃಷ್ಣ ಮಹಾಮಂತ್ರವನ್ನು ಎಲ್ಲೆಡೆ ಜಗತ್ತಿನ ಮೂಲೆ ಮೂಲೆಯಲ್ಲಿ ಹರಡಿದರು. ಇಂದು ಒಂದು ನೂರ ಎಂಬತ್ತಕ್ಕೂ ಅಧಿಕ ದೇಶಗಳಲ್ಲಿ ಲಕ್ಷಾಂತರ ಭಕ್ತರು ಪ್ರತಿದಿನ ಹರೇ ಕೃಷ್ಣ ಮಹಾಮಂತ್ರವನ್ನು ಜಪಿಸುತ್ತಿದ್ದಾರೆ. ಇದೊಂದು ಸಾಧಾರಣ ಮಂತ್ರವಲ್ಲ, ಭಗವಂತನ ಹೆಸರು ಮಾತ್ರವಲ್ಲ, ಭಕ್ತಿಯ ದ್ವಾರ. ಈ ಮಂತ್ರ ಮನಸ್ಸನ್ನು ಶುದ್ಧಿ ಮಾಡುತ್ತೆ, ಅಹಂಕಾರವನ್ನು ನಾಶ ಮಾಡುತ್ತೆ, ಪಾಪ ಪರಿಹಾರ, ಕಲಿಯ ಪ್ರಭಾವವನ್ನು ನಷ್ಟ ಮಾಡುತ್ತೆ, ದೀರ್ಘಕಾಲದ ಕರ್ಮ ಬಂಧನ ತಪ್ಪಿಸಿಕೊಳ್ಳಬಹುದು. ಅನೇಕ ಶಕ್ತಿ ಇದೆ ಇದರಲ್ಲಿ. ಶ್ರೀಲಾ ಪ್ರಭುಪಾದರ ಸರಳವಾದ ಆದ್ರೆ ಘನವಾದ ಸಂದೇಶ ಏನಂದ್ರೆ, ನಿಮಗೆ ಯೋಗ್ಯತೆ ಇರಬೇಕೆಂದಿಲ್ಲ, ನೀವೆಲ್ಲರೂ ಆ ನಾಮವನ್ನು ಉಚ್ಚರಿಸಿ, ಆ ನಾಮವೇ ನಿಮ್ಮನ್ನು ಶುದ್ಧೀಕರಿಸುತ್ತದೆ.
Chant Hare Krishna and be happy. Jai Shri Krishna, Radhe Radhe.